ಹಲೋ, ನೋಡಿ, ಇದು ಬ್ರ್ಯಾಂಡೆಡ್ ಕೇಕು. ರಾತ್ರಿ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತ ತರಿಸ್ದೆ, ಸ್ಕೂಲ್ಗೆ ಹಾಕೋಕ್ಕೆ ಅಂತ. ಇದರಲ್ಲಿ ಈ ಕೇಕಲ್ಲಿ ಇಷ್ಟು ಪೇಪರು ಒಳಗಡೆ, ಒಳಗಡೆ ಈ ಪೇಪರು ಒಳಗಡೆ ಇಷ್ಟು ಪೇಪರ್ ಸಿಕ್ಕಿದೆ. ಇಷ್ಟು ಪೇಪರು. ಇನ್ನೇನು ತಳ ಇರೋದು ಅಲ್ಲ, ಕೆಳಗಡೆ ಬಟರ್ ಪೇಪರ್ ಥರ ಹಾಕ್ತಾರೆ ಅನ್ನೋದು ಗೊತ್ತು ನಮಗೂ. ಈ ಥರ ಇದರಲ್ಲಿ ಹಾಕಿ ಇಟ್ಟಿದ್ರು, ಈ ಥರ ಹಾಕಿ ಇಟ್ಟಿದ್ರು. ಇದ್ರ ಮೇಲೆ ಕೇಕು, ಕೇಕ್ ಒಳಗಡೆ ಪೇಪರು. ನೋಡಿ ಎಷ್ಟು ಪೇಪರ್ ಇದೆ ಅಂತ. ನೋಡೋದಕ್ಕೆ ಮಾತ್ರ ಬ್ರಿಟಾನ್ ಕಂಪ್ನಿದು, ಬ್ರಿಟಾನಿಯನ್ನು ಕಂಪ್ನಿ ಕೇಕು. ಈ ಥರ ನಾವು ನೋಡ್ದಿರೋ ಮಕ್ಕಳಿಗೆ ಕೊಟ್ಟು ಕಳಿಸಿದ್ವಿ ಅಂದರೆ ಏನಾಗಬೇಕು? ನಾನು ಯೂಸಿಲಿ ತರಿಸಲ್ಲ, ತರಿಸಿದ್ದೀನಿ ರಾತ್ರಿ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಹಾಕಬೇಕು ಅಂತ ತರಿಸಿರೋದು. ನೋಡಿ ಈ ಥರ ಪೇಪರು. ಇದ್ರ ರೇಟ್ ಬಂದು 140 ರೂಪಾಯಿ 1/4 kg. ನಾನು ರೆಗ್ಯುಲರಾಗಿ ತರಿಸಲ್ಲ, ತರಿಸೋದೇ ಅಪರೂಪ. ನಾವು ಬಾಕ್ಸ್ಗೆ ಕಟ್ ಮಾಡೋಣ, ಕಟ್ ಮಾಡಿ ಹಾಕೋಣ ಅಂತ ಕಟ್ ಮಾಡಿದ್ರೆ ಮಧ್ಯದಲ್ಲೆಲ್ಲ ಪೇಪರು. ನೋಡಿ ಎಷ್ಟು ಪೇಪರ್ ಸಿಕ್ಕಿದೆ ಅಂತ. ನೋಡೋದಕ್ಕೆ ಕಂಪ್ನಿದು, ಬ್ರಿಟಾನ್ ಕಂಪ್ನಿದು. ಇದ್ರಲ್ಲಿ ಬೈ ಮಿಸ್ಟೇಕ್ ಆಗಿ ಬಂತೋ ಏನು ಬಂತೋ ಗೊತ್ತಿಲ್ಲ. ಕಂಪ್ನಿ ಅಂದಮೇಲೆ ಒಂದು ರೆಸ್ಪಾನ್ಸಿಬಲಿ ಇರುತ್ತೆ. ನೋಡಿ ಈ ಥರ ಎಲ್ಲ ಈ ಥರ ಮಾಡ್ತಾ ಇದ್ದಾರೆ ನೋಡಿ. ನಾವೇನಾದರೂ ಕೆಳಗಡೆ ಒಂದು ಬೇಸ್ಗೆ ಅಂತ ಹಾಕಿರ್ತಾರೆ ಅಂತ ನಮಗೂ ಗೊತ್ತು. ಇದು ಕೇಕ್ ಶಾಪುಗಳಲ್ಲೂ ಹಾಕಿರ್ತಾರೆ, ಈ ಥರ ಇದರಲ್ಲಿ ಹಾಕ್ಬಿಟ್ಟು ಮೇಲ್ಗಡೆ ಫಿಲ್ ಮಾಡಿ ಮಾಡಿರ್ತಾರೆ. ಇದು ಹೆಂಗೆ ಬಂತು ಮಧ್ಯದಲ್ಲಿ? ನಾನು ಕೇಕು ಕಟ್ ಮಾಡಿಬಿಟ್ಟು ಮಕ್ಕಳು ಬಾಕ್ಸ್ಗೆ ಹಾಕೋಣ ಅಂತ ಇದು ಮಾಡ್ತಾ ಇದ್ರೆ ಪೇಪರ್ ಬರ್ತಾ ಇದೆ. ಈ ಥರ ಮಾಡಿ ಮಕ್ಕಳಿಗೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಈ ಥರ ಯಾವ ಕಂಪ್ನಿ ನಂಬಬೇಕು? ಬ್ರ್ಯಾಂಡೆಡ್ ಕಂಪ್ನಿಗಳು ಹೇಳಬೇಕು, ಬ್ರ್ಯಾಂಡೆಡ್ ಕಂಪ್ನಿ. ನಾವು ನೋಡ್ದಿರಾ ಕಟ್ ಮಾಡಿ ಹಾಕ್ಬಿಟ್ಟು ಏನಾಗುತ್ತೆ ಮಕ್ಕಳ ಪರಿಸ್ಥಿತಿ? ಇದು ಕೇಕು ಅಂತ ತಿಂದಾಕ್ತಾರೆ ಮಕ್ಕಳು. ಇದು ಬಂದು ಬ್ಲಿಂಕಿಟಲ್ಲಿ ತರಿಸಿದ್ದು ನಾನು ರಾತ್ರಿ. ಮಕ್ಕಳಿಗೆ ಸ್ನ್ಯಾಕ್ಸ್ ಇಲ್ಲ, ಖಾಲಿ ಆಗಿತ್ತು ಅಂದ್ಬಿಟ್ಟು ಬ್ಲಿಂಕಿಟಲ್ಲಿ ತರಿಸಿದ್ದೆ. ಇದೆಲ್ಲ ಫುಲ್ ಒಳಗಡೆ ಕೇಕ್ ಫುಲ್ಲು ಇತ್ತು. ಈ ಥರ ನೋಡಿ ಹಿಂಗಿತ್ತು. ಕೇಕು ಅದೇ ಕಲರೇ ನೋಡಿ, ಪೇಪರು ಅದೇ ಕಲರೇ.
ನೀವು ಆದಷ್ಟು ಇದನ್ನು ಶೇರ್ ಮಾಡಿ ದಯವಿಟ್ಟು. ಇದೇ ಲಾಸ್ಟ್ ಟೈಮ್, ಈ ಥರ ಕೇಕ್ಸ್ ಎಲ್ಲ ನಾನು ತರ್ಸೋಕ್ಕೆ ಹೋಗಲ್ಲ ಇನ್ನು. ನಾನು ತರಿಸಿದ್ದು ಫಸ್ಟ್ ಟೈಮ್ ಇಲ್ಲ, ಎರಡನೇ ಟೈಮ್ ಇದು, ಸೆಕೆಂಡ್ ಟೈಮು. ಕ್ವಾಲಿಟಿ ಅಂತೆ ಕ್ವಾಲಿಟಿ. ಹೆಚ್ಚು ಕಮ್ಮಿ ಆದರೆ ಯಾರು ನೋಡಬೇಕು?